ಸ್ವಾಮಿ ತಿರುಗಿ ನೋಡಿದ್ರಂತೆ ಹಗ್ಗಿ ಮೂಲೆಯನ್ನ ತನ್ನ ಜಾತಿ ಅಲಗೂರು ಚಿಲ್ಲಾಪುರದ ಪಂಚಾಳದವ್ರ ಬೀದಿನ ಆ ಬೆಟ್ಟದ ಮೇಲೆ ನಿಂತ್ಕೊಂಡು ಸ್ವಾಮಿ
ಆ ಆಹಾ ಹೌದು
ಬರ್ತೀನಿ ಬರ್ತೀನಿ ತಾಡ್ರೋ
ಬ್ರಹ್ಮ ಪಂಚಾಳದವರೇ ಸಿದ್ದಯ್ಯ ಸ್ವಾಮಿ ಬನ್ನಿ, ನನ್ನ ಜಾತಿಯವರೇ ಲಿಂಗಪ್ಪ ನೀವೇ ಬನ್ನಿ.
ಆ ಕೆಟ್ಟು ಮುರುದಿನವಾಯ್ತು ಜ್ಞಾಪಸಗಳಿ
ಪಂಚಾಳದವರೇ ಗಂಗಾಧರ ಲಿಂಗಯ್ಯ ಬನ್ನಿ, ಗೌರಾಯಿ ತನಕ ಲಿಂಗಪ್ಪ ನೀವೇ ಬನ್ನಿ.
ಜವರಾಯಿ ಉತ್ತರ ದೇಶ ಕಂಡಾಯ ಹೆಗಲ ಮೇಲೆ ಒಂದು ಗಂಡು ನೀನೇ ಸಿದ್ದಪ್ಪಾಜಿ
ಹೌದು
ಜಾತವರಲುಗೂರಿಗೆ ನಮ್ಮ ಸ್ವಾಮಿಯವರ ದಯ
ಮಾಡಲಾರೆ ಸಿದ್ದಯ್ಯ ಸ್ವಾಮಿ ಬನ್ನಿ,
ನನ್ನ ಜ್ಯೋತಿ
ಲಿಂಗಪ್ಪ ನೀವೇ ಬನ್ನಿ.
ಪರಜ್ಯೋತಿ ಗಣನೀ ಸಿದ್ದಪ್ಪಾಜಿ ತನ್ನ ಜಾತಿ ಬುದ್ಧಿಕರ ಅಲಗೂರು ಚಿಲ್ಲಾಪುರಕ್ಕೆ ಹೊರಟ್ರಂತೆ.
ಹೌದು.
ಊರಾಡ್ ಬಾಗಿಲು ನಿಂತ್ಕೊಂಡು ಹಂಜಾದ್ ಮಾಡಿದ್ರಂತೆ.
ಹೌದಪ್ಪ.
ಯಾವ ಗೇಟ್ಕೊಂಡು ಹೋಗ್ಲಿ? ಹಾ, ಕೆಂಚೋರಿಗೆ ಗೇಟ್ಕೊಂಡು ಹೋಗ್ತೀನಿ ಅಂದ್ರೆ ಸುಂಕದ ಬಾರಿ ಕಾವಲವಳೆ, ಬಡಚೋರಿಗೆ ಗೇಟ್ಕೊಂಡು ಬರ್ತೀನಿ ಅಂದ್ರೆ ಮೆಂದ ಬಾರಿ ಅವಳೆ, ಪಡಚೋರಿಗೆ ಗೇಟ್ಕೊಂಡು ಬರ್ತೀನಿ ಅಂದ್ರೆ ಹಂಕದ ಬಾರಿ ಅವಳೆ.
ಹೌದು. ಹೌದು. ಹೌದು.
ಇವ್ರು ಮೂರ್ ಜನ ಮಾರಮ್ಮನವರೆಲ್ಲ ಮಾತನಾಡ್ತಾರೆ.
ಹ
ಈ ಮಾತನಾಡ್ತಕ್ಕಂಥ ಮಾರಮ್ಮನವ್ರ ಹತ್ರ ನಾನೇನಾದ್ರೂ ಹೋದ್ರೆ ಅವ್ರೇನಾದ್ರು ನನ್ನ ತಡಿಬೇಕು ಅಂತ ಬಂದಾಗ ನಾನೇನಾದ್ರು ಋಷಿಂಗಿ ಕೊಳ್ಳ ಹೊಡೆದು ಬಿಟ್ರೆ ನನ್ನ ಕೈಲಿ ಹೊರ್ತಾ ತಿರ್ಕೊಂಡು ಅಲ್ಗೂರು ಚಿಲ್ಲಾಪುರದ ಪಾಳ್ಯಗಾರರ ಹತ್ರ ಹೋಗಿ ಹೇಳ್ಬಿಟ್ರೆ, ನೋಡಿ ಸ್ವಾಮಿ ನಾವು ಕಾಲು ಕಾಯ್ಕೊಂಡಿದ್ವಲ್ಲ ನಮ್ಮನ್ನೇ ಯಾರೋ ಹೊಡೆದ್ಬಿಟ್ಟು ಊರಿಗೆ ನುಗ್ಬಿಟ್ಟ ಅಂತ ಹೇಳ್ಬಿಟ್ರೆ, ಆವಾಗ ಅಲಗೂರು ಚಿಲ್ಲಾಪುರದ ಪಂಚಾಳದವರು ಏನಣ್ಣ ಮುತ್ತೋಜಿ ಸಿತ್ತೋಜಿ ಪುಟ್ಟೋಜಿ ನಿಂಗೋಜಿ ರತ್ತೋಜಿ ಕೆಂಡೋಜಿ ನಮ್ಮನ್ನ ಕಾವಲು ಕಾಯ್ಕೊಂಡಿರ್ತಕ್ಕಂಥ ಮಾರಮ್ಮನವ್ರನ್ನೇ ಹೊಡೆದು ಬಿಟ್ಟು ಊರಿಗೆ ಬಂದಿರತಕ್ಕಂತಹ ಪಾಳ್ಯಗಾರ ಯಾರಾಗಿರ್ಬೋದು ಅಂತ ಅದೇ ತಕ್ಷಣ ಬಂದು ಹುಡುಕಿ ತಡಕಿ ತಗೊಂಡೋಗಿ ನಾನು ಶುದ್ಧ ಮಾಡ್ಬಿಡ್ತಾರೆ.
ಹಾ ಹಾ ಹೌದು. ಹಾ ಕಷ್ಟ ಹಾ ಹೌದು. ಹಾ ಹಾ ಹಾ
ಈ ಮಾತನಾಡ್ತಕ್ಕಂಥ ಮಾರಮ್ಮನವ್ರಿಗೆ ಗೇಟ್ಕೊಂಡು ನಾವು ಹೋಗ್ಬಾರ್ದು.
ಹೌದು.
ಮೂರ್ಚರಿ ಗೇಟ್ ಇದ್ದಾಳೆ ಮೂಗ್ ಮಾರಿ, ಅವಳಿಗೆ ಹುಟ್ಟದ ಕಾಲದಿಂದ ಮಾತಾಡೋದು ಗೊತ್ತಿಲ್ಲ.
ಹೌದು.
ಆ ಮಾರಮ್ಮನ ಗೇಟ್ ಕಂಡು ಹೋದ್ರೆ ಅವಳು ಮಾತನಾಡೋದು ಗೊತ್ತಿಲ್ಲ.
ಸರಿ.
ಒಂದ್ ವೇಳೆ ಅವಳು ಬಂದೇನಾದ್ರು ನಾನು ತಡೆದಾಗ ನಾನೇನಾದ್ರೂ ಉರ್ಸಿಂಗಿ ಕೊಡವಳು ಹೊಡೆದು ಬಿಟ್ರೆ ನನ್ನ ಕೈಲಿ ಹೊರ್ತಾ ತಿರ್ಕೊಂಡು ಆ ಮಾರಮ್ಮ ಪಾಳ್ಯಗಾರರ ಹತ್ರ ಹೋಗಿ ಹೇಳೋದಕ್ಕೆ ಮಾತು ಬರ್ತದ?
ಹಾ
ಸುಮ್ಮನೆ ಮೂಗ್ ಮೂಗ್ ತಂದಲ್ಲಿ ಹಾ ಹೂ ಅಂತಾಳೆ.
ಹೌದು.
ಆವಾಗ ಹಲಗೂರು ಚಿಲ್ಲಪುರದ ಪಂಚಾಳದವರು ಅಯ್ಯೋ ಹೋಗ್ ಮೂಗ್ ಮುಂಡಮ್ಮ ಮಾರಮ್ಮ ಮಾತನಾಡೋದು ಗೊತ್ತಿಲ್ಲ, ಸುಮ್ಮನೆ ಹಾ ಹೂ ಹಾ ಹೂ ಅಂತಾಳೆ. ಏನು ಇವಳು ಮಾತೇ ಅರ್ಥವಾಗಲ್ಲ ಅಂತ ಅಂದ್ಬಿಟ್ಟು ಇವಳನ್ನೇ ಹೋದ್ ಕಳಗುದ್ರು ಕಳಗಿದ್ರೆ ನನ್ನ ಜಾತಿ ಪಂಚಾಳದವರು.
ಹೌದು.
ನಾನು ಮೂಗ್ ಮಾರಮ್ಮನಿಗೆ ಎಟ್ಕಡೆ ಹೋಗೋ ಸರಿ ಅಂತ ಸಿದ್ದಪ್ಪಾಜಿ ಊರ್ ರಾಡ್ ಬಾಗಿಲು ನಿಂತ್ಕೊಂಡು ಅಂಜಾದ್ ಮಾಡ್ಕೊಂಡು ಸ್ವಾಮಿ ಸಿದ್ದಪ್ಪಾಜಿ ಮೂಡು ಚೋರಿ ಗೇಟ್ಗಾಣೆ
ಸರಿ. ಹಾ. ಬರ್ತಾರಲ್ಲ ಮಾಯಿಕಾರ ಸಿದ್ದಯ್ಯ ಸ್ವಾಮಿ ಬನ್ನಿ.
ಮೂಡು ಚೋರಿ ಗೇಟ್ಗಾಣೆ
ಆಹಾ
ಬರುವಾಗ ನನ್ನ ಸ್ವಾಮಿ ಕಂಡು ಕಂಡ್ಲಂತೆ ಮಾರಿ ಮೂಗು ಮಾರಿ ಮುಂಡೆ.
ನನ್ನ ಆಹಾ ನಿಜ
ಆಹಾ, ಯಾವನ ಪರದೇಶಿ ಬರ್ತವನಲ್ಲ ನನ್ನ ಗೇಟ್ ಕಾಣೆ ಅಂತ ನಮ್ಮ ಸಿದ್ದಪ್ಪಾಜಿ ನೋಡಿದಳಂತೆ ಕೊತಬಿಟ್ಟಿ ಕೊತಬಿಟ್ಟಿ
ಕೊತ್ತಬಿಟ್ಟಿ ಅಂತಾರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ, ಮಾರೇ ಲಿಂಗಪ್ಪ ನೀವೇ ಬನ್ನಿ.
ಬರ್ತಿರುವಂತ ಮಾರಿ ನೋಡಿದರಂತೆ ಸ್ವಾಮಿ ನೀನೇ ಸಿದ್ದಪ್ಪಾಜಿ.
ಸಿದ್ದಪ್ಪಾಜಿ
ಆ
ಹೌದು
ಬಾ ಬಾ ಮಾರಮ್ಮ ಬಾ ಬಾ, ನೀನ್ ಮಾಡ್ಕೊಟ್ಟವನು ಬಾ ಅಂತ ಸ್ವಾಮಿ ಸಿದ್ದಪ್ಪಾಜಿ ಬೊಪ್ಪನ್ಪುರದಲ್ಲಿ ಗುರುಬುರ್ ದೊಡ್ಡಿ ಒಳಗೆ ಬಗ್ಗಿ ಕುಡ್ಕೊಂಡು ಹೋಗಿರ್ತಕ್ಕಂಥ ಮತ್ತು ನೀಲಿ ಒಳಗೆ ಆ ಕಡೆಯಿಂದ ಮಾರಿ ಹಾಲು ಬರ್ಸ್ಕೊಂಡು ಬರುವಾಗ ಬರುವಂತ ಮಾರಿ ನೋಡಿ ಸಿದ್ದಪ್ಪಾಜಿ ಸ್ವಾಮಿ ಬಲಗಾಲ ಎತ್ತಿದರಂತೆ ಛಾರ್ಸಿ ಒಂದ್ಸಲಿ
ಹಾ ಹೌದು ಹೌದು ಆಹಾ ಹೌದು ಒದ್ದಾರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ.
ಸ್ವಾಮಿ ಒದ್ದ ರಭಸಕ್ಕೆ ಆಕಾಶದ ಮೇಲೆ ಆರು ಬಿಟ್ಟ ಮಹರಮ್ಮ ಅವಳು ಅಲಗೂರ್ಲಿ ಒದ್ದದಕ್ಕೆ
ಹೌದು ಆಹಾ ಅವಳ ಬಪ್ಪನ ಪುರದಲ್ಲಿ ಬಿದ್ದಾಳಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ,
ನನ್ನ
ಗುರುವೇ ಲಿಂಗಪ್ಪ ನೀವೇ ಬನ್ನಿ.
ಯಾವಾಗ ಮೂರ್ತರಿ ಗೇಟಲ್ಲಿ ಸಿದ್ದಪ್ಪಾಜಿ ಮೂಗ್ಮಾರಮ್ಮನ ಕೆಳಟ್ಟ ಸೇರಿಸಿ ಬಂದ ತಕ್ಷಣ ಮಾರಮ್ಮ ಸುಂಟ್ರಗಾಳಿ ಬಂದು ಹಾದೆಲೆ ಹಳ್ಳಿಯಲೆ ಯಾವ ರೀತಿ ಆಕಾಶದ ಮೇಲೆ ಆರ್ತದ ಅದೇ ಪ್ರಕಾರ ಮಾರಮ್ಮ ಹಾರಿ ಬೊಪ್ಪನ್ಪುರ ಕಡೆ ಬಾಗಿಲು ಬಂದು ಬಿದ್ದ ತಕ್ಷಣ ಅಪ್ಪ ಅಂತ ಬಿದ್ಲಂತೆ.
ಹೌದು ಹೌದು
ದೊಡ್ಡಪ್ಪ ತಾಯಿ ನೋಡಿದ್ರು, ಅಣ್ಣಯ್ಯ ಇವಳು ಯಾರು ಆನೆಗಾತ್ರ ಮಾರಿ ಬಂದು ಬಿದ್ದಳಲ್ಲ ಅಣ್ಣಯ್ಯ.
ಮಾತು ಬಂದ್ಬಿಡ್ತು. ಹಾ ಹಾ
ದೊಡ್ಡ ದೊಡ್ಡವ್ರು ಬಂದು ನೋಡಿದ್ರಂತೆಲ್ಲ, ಮಾರಮ್ಮ ನೀ ಯಾರು? ಬುದ್ಧಿ ನಾ ಮೂಡ್ಚೋರಿ ಗೇಟ್ಲಿ ಮೂಗು ಮಾರಿ ಕಾವಲ್ ಕಾಯಿ ಕಂಡಿದ್ದೆ ಹಲ್ಗೂರು ಚಿಲ್ಲಪುರ ಪಂಚಾಳದವರ, ಇಲ್ಲಿಗೆ ಯಾಕೆ ಬಂದು ಬಿದ್ದಿದೀಯ ಮಾರಮ್ಮ?
ಹೌದು
ಅಯ್ಯೋ ಯಾರೋ ಒಬ್ಬ ಹುಡುಗ ನುಗ್ತಿದ್ದ, ಊರೊಳಕ್ಕೆ ಬರ್ತಾ ಇದ್ದ, ಇವನು ಯಾರೋ ಬರ್ತಾ ಇದ್ದ, ನನ್ನ ನನ್ನ ಅಪ್ಪಣೆ ಅನುಮತಿ ಇಲ್ಲಿದೆ ಅಂತ ಅಂತಂದ್ಬಿಟ್ಟು ತಡೆಯಕ್ಕೆ ಈ ಕಡೆಯಿಂದ ಆನ್ಕ ಹೋದೆ ಬುದ್ಧಿ.
ಹಾ ಹೌದು
ಅಯ್ಯೋ ಬುದ್ಧಿ ಬುದ್ಧಿ ಬುದ್ಧಿ, ನನ್ನ ಹೊಟ್ಟೆ ಮೇಲೆ ಒಂದು ಒತ್ತ ಕೊಟ್ಟತ್ತಿ ನಾ ಇಲ್ಲಿ ಬಂದು ಬಿದ್ದಿದ್ದೀನಿ, ನನಗೆ ಹುಟ್ಟದ ಕಾಲದಿಂದ ಮಾತನಾಡದೆ ಗೊತ್ತಿರಲಿಲ್ಲ, ಈ ನಿಮ್ಮ ಸ್ಥಳಕ್ಕೆ ಬಂದು ಬಿದ್ದ ತಕ್ಷಣ ನನಗೆ ಮಾತನಾಡೋ ಶಕ್ತಿ ಬಂದ್ಬಿಡ್ತು ಬುದ್ಧಿ.
ಓಹೋ
ಓಹೋ ಹೋ ಹೋ ದೊಡ್ಡ ತಾಯಿ ನಿನ್ ಮಗ ಸಿದ್ದಪ್ಪಾಜಿ ಒತ್ತು ಕಳಿಸಿರೋ ಮೊದ್ ಮೊದಲನೇ ಮಾರಿ ಬುದ್ಧಿ ಅಪ್ಪಣೆ ಕೊಟ್ಬಿಡಿ ಬುದ್ಧಿ, ಹೊಂಟೋಗ್ತೀನಿ.
ಹೌದು ಹಾ
ಏಕೆ ಏಕೆ ಮಾರಮ್ಮ? ಬುದ್ಧಿ ನಾನು ಅಲ್ಲಿಗೆ ಹೋಗ್ತೀನಿ ಮಾರ ಬುದ್ಧಿ. ಹಾ ಹಾ ಸಾಧ್ಯವಿಲ್ಲ, ನನ್ನ ಮಗ ಸಿದ್ದಪ್ಪಾಜಿ ಒದ್ದು ನೀನು ಇಲ್ಲಿ ಕಲಗಿಸಿದ ಮೇಲೆ ನಿನ್ನ ಹಿಂದಕ್ಕೆ ನಿನ್ನ ಹೋಗುವಂತ ನಾವು ಹೇಳುವರಲ್ಲ, ಈ ಬೊಪ್ಪನ್ಪುರದ ಮಠದ ಹಿಂಪಾರ್ಸದಲ್ಲಿ ನೀವು ಮೂಗುಮಾರಮ್ಮ ಅಂತ ಇನ್ನು ಇಲ್ಲಿ ಸ್ಥಾಪನೆ ಆಗು ಬುದ್ಧಿ.
ಹಾ ಹೌದು ಆಯ್ತು.
ನನಗೆ ವರ್ಷ ವರ್ಷ ಹಬ್ಬ ಮಾಡ್ತಿದ್ರಲ್ಲ ಬುದ್ಧಿ, ಆ ವರ್ಷ ವರ್ಷ ನೀನು ನಲ್ಗುರು ಚಿಲ್ಲಾಪುರ ಪಂಚಾಳದವ್ರ ಹಬ್ಬ ಮಾಡಿಸ್ಕೊಡ್ತಕ್ಕಂಥ ಹಬ್ಬವನ್ನ ಈ ಬೊಪ್ಪನ್ಪುರದವ್ರ ಕೈಲಿ ನಿನಗೆ ಚೆನ್ನೈನವ್ರ ಕೈಲಿ ಗಂಡುಗಳನ್ನು ಕರೆದು ಕೊಮ್ಮಟಗರು ಕೂದು ಕೂಗ ಒಂದು ಕುಯಿಸಿ ನಿನಗೆ ಗಂಡಬ್ಬ ಮಾಡಿಸ್ತೀನಿ ಮಾರಮ್ಮ, ಈ ಬೊಪ್ಪನ್ಪುರದ ಮಠದ ಹಿಂಪಾರ್ಸದಲ್ಲಿ ನೀನು ಮೂಗುಮಾರಮ್ಮ ಅಂತ ಇಲ್ಲಿ ಸ್ಥಾಪನೆ ಆಗು ಆಗ್ಬೋದು ಬುದ್ಧಿ ಅಂತೇಳಿ ಮಾರಮ್ಮ ಗುರುಗಳು ಹೇಳಿದ ಪ್ರಕಾರ ಆ ಮಠದ ಹಿಂಪಾರ್ಸದಲ್ಲಿ ಸ್ಥಾಪನೆ ಆಗಿದ್ದಾಳೆ ಮೂಗುಮಾರಮ್ಮ ಬೊಪ್ಪೇಗೌಡಪುರದ ಆಶ್ರಮದಲ್ಲಿ.
ಹಾ ಹಾ ಸರಿ ಬುದ್ಧಿ. ಹಾ ಹೌದು.
ಈ ಕಡೆ ಸಿದ್ದಪ್ಪಾಜಿ ನುಗ್ಗುದ್ದು ಮೂಡ್ಚೋರಿ ಗೇಟ್ ಅವ್ರಿಗಾಣೆ.
ಹಾ
ಆ ಮೂಡ್ಚೋರಿ ಗೇಟ್ ಅಲ್ಲಿ ಹೋದಂತ ಸ್ವಾಮಿ ಮಾಯಿಕಾರ ಸಿದ್ದಪ್ಪಾಜಿ ತಂಬೂರಿ ಬಾರಿಸ್ಕೊಂಡು ಸಿಟ್ಟಿದಾಳ ಬಾರಿಸ್ಕೊಂಡು ತಮ್ಮ ಜಾತಿವಂತಿಕರ ಅಲ್ಗೂರು ಚಿಲ್ಲಪುರದ ಪಾಳ್ಯಗಾರರ ಬೀದಿ ಒಳಗೆ ಭಿಕ್ಷಾ ಕೇಳ್ಕೊಂಡು ಬರುವರಂತೆ ಮಾರಾಣಿರ ಬೀದಿ ಒಳಗೆ.
ಹಾ ಹಾ ಹಾ
ದಾನವೋ ದಾನ
ಧರ್ಮ ಕಲ್ಯಾಣದ ದೀಕ್ಷಾ ಸಿದ್ದಯ್ಯ ಸ್ವಾಮಿ ಬನ್ನಿ. ತಂಬೂರಿ ದೇವರೇ ಲಿಂಗಯ್ಯ ದಯ ಮಾಡ.
ದಾನವೋ ದಾನ ಧರ್ಮವೋ ಧರ್ಮ ಅರನ ದೇವರ ಭಿಕ್ಷಾ, ಗುರುದೇವರ ಭಿಕ್ಷಾ, ಸಾತಿ ಸಂಗರ ಭಿಕ್ಷಾ, ಜ್ಯೋತಿಲಿಂಗನ ಭಿಕ್ಷಾ. ನನ್ನ ಜಾತಿಯವರ ಮನೆಯ ಒಳಗೆ
ಮೊದಲು ಭಿಕ್ಷಾ ಅಂದಾಳಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ.
ದಾನ ಧರ್ಮ ಸಾರಿದರೆ, ಧರ್ಮಗಳ ಕೇಳಿದರೆ ಚಿಲ್ಲಪುರದ ಬೀದಿ ಒಳಗೆ ಆಚಾರ ಹೆಂಗಸರಿಗೆ, ಮಹಾರಾಣಿಯವರಿಗೆ
ನಿಜ
ಅವರಿಗೆ ದಾನ ಅಂದರು
ಜ್ಞಾನವಿಲ್ಲ, ಭಿಕ್ಷಾ ಅಂದರ ಲಕ್ಷ್ಯವಿಲ್ಲ ಸಿದ್ದಯ್ಯ ಸ್ವಾಮಿ ಬನ್ನಿ.
ಅವರು ಬಗ್ಗಿದ ತಲೆಯ ಹನಿ ನಿಲ್ಲುವಂತೆ ಎದ್ದು
ಭಿಕ್ಷೆ ಕೊಡಲಿಲ್ಲ ಸಿದ್ದಯ್ಯ ಸ್ವಾಮಿ ಬನ್ನಿ.
ಅವರು ನೀಡಿದ ಕಾಲ ತಗಿ ನಿಲ್ಲುವಂತೆ ನಿಜ
ಭಕ್ತಿ ನೋಡಲಿಲ್ಲ ಸಿದ್ದಯ್ಯ ಸ್ವಾಮಿ ಬನ್ನಿ.
ಆ ರಾಣಿಯವರು
ಲಿಂಗಯ್ಯ ನೀವೇ ಬನ್ನಿಯೋ.
ನೀಡಿದ ಕಾಲ ತಕೊಳ್ಳಿಲ್ವಂತೆ ನಿಜ ಬಗ್ಗೆ ಏನು ಎಂಬುದನ್ನ ತಿಳಿಲಿಲ್ವಂತೆ ಆಚಾರ ಮತದ ಪಾಳ್ಯಗಾರರು ಹಿಂಡ್ತಿರು.
ಹೌದಪ್ಪ.
ಸಿದ್ದಪ್ಪಾಜಿ ಚಿಲ್ಲಪುರದ ಮಹಾರಾಣಿ ಬೀದಿ ನಿಂತ್ಕೊಂಡು ಗೊಳೋ ಅಂತ ಶೋಕ ಮಾಡೋರಂತೆ.
ಹೌದಪ್ಪ.
ದೊಡ್ಡಮ್ಮ ತಾಯಿ, ನಾನು ಹಲಗೂರು ಚಿಲ್ಲಪುರಕ್ಕೆ ಹೋಗಲಾರಿ, ನನ್ನ ಜಾತಿ ಮತ್ತು ಪಂಚಾಯತವರು ನನಗೆ ಮರ್ಯಾದೆ ಭಿಕ್ಷೆ ಕೊಡಲ್ಲ ಅಂತ ನಾನು ಎಷ್ಟೇ ವಿಧಿ ವಿಧವಾಗಿ ನಿಮ್ಮನ್ನ ಪಾದ ಹಿಡಿದು ಬೇಡ್ಕೊಂಡ್ರು.
ಹೌದು.
ಹೋಗಪ್ಪ ಹೋಗಪ್ಪ ಅಂತ ಹೇಳಿ ಕಳಗಿದ್ರಿಲ್ಲ ತಾಯಿ.
ಹಾ
ನನ್ನ ಮತದ ಹಲಗೂರು ಚಿಲ್ಲಪುರದ ಪಂಚಾಯತವ್ರ ಬೀದಿ ಒಳಗೆ ನಾನು ತಂಬೂರಿ ಬಾರಿಸ್ಕೊಂಡು ಕಂದಾಯ ಉತ್ತರ ದೇಶದ ಕಂದಾಯ ಹೊತ್ಕೊಂಡು ಭಿಕ್ಷಾ ಅಂತ ಕೇಳಿದ್ರೆ ನನ್ನ ಜಾತಿ ಮತದ ಪಂಚಾಯತವರು ಒಬ್ಬರಾದ್ರೂ ಮನೆಯಿಂದ ಹೊರಗಡೆ ಬಂದು ನನ್ನ ಮುತ್ತಿನ ಜೋಳಿಗೆಗೆ ಮರ್ಯಾದೆ ಭಿಕ್ಷೆ ಕೊಡದೆ ಹೋದ್ರು.
ಹಾ ಹಾ
ನನ್ನ ಹೆಗಲ ಮೇಲೆ ಹೊತ್ತು ಬಂದಿರುವ ಕಂದಾಯಕ್ಕೆ ಯಾರು ಮನೇಲಾದ್ರೂ ಧೂಪ ಸಾಂಬ್ರಾಣಿ ಹೊಗೆ ತೋರ್ಲಿಲ್ಲ, ಕಂದಾಯಕ್ಕೆ ಕರೆವೆತ್ತಿ ಕೈಯ ಮುಗಿಯಲಿಲ್ಲ.
ಹಾ ಹೌದು.
ಇಂಥ ಸಾಧ್ಯವಾದ ಚಿಲ್ಲಪುರದ ಪಂಚಾಳದವ್ರ ಬೀದಿ ಒಳಗೆ ಕಬ್ಬಿಣದ ಹಾಯ್ದಾರ ಯಾವ ರೀತಿ ಮಾಡಿಸ್ಕೊಂಡು ನಿಮ್ಮ ಬೊಪ್ಪೆ ಹುಡುಪುರಕ್ಕೆ ನಾನು ಕಬ್ಬಿಣ ತರಲಿ ತಾಯಿ ದೊಡ್ಡಮ್ಮ ಎಂಬುದಾಗಿ ಚಿಲ್ಲಪುರದ ಮಾರಾಣಿನ ಬೀದಿ ಒಳಗೆ ನಿಂತ್ಕೊಂಡು ಸಿದ್ದಪ್ಪಾಜಿ ಶೋಕ ಮಾಡುವರಂತೆ.
ಹಾ ಹಾ
ಗಣನೀರೇ ಗುರುವೇ ಆ ಸಿದ್ದಪ್ಪಾಜಿ ಶೋಕ ಮಾಡಿ ಚಿಲ್ಲಾಪುರದ ಮಹಾರಾಣಿ ಬೀದಿ ನಿಂತ್ಕೊಂಡು ಚಿಂತೆ ಮಾಡಿದ್ರಂತೆ.
ಹೌದು. ಹಾ ಹಾ.
ಹೊತ್ತಿಲ್ಲದೆ ಎಂದಿಗೂ ಒಲೆ ಉರಿಯಲ್ಲ, ಊರವ್ರ ಸಹಾಯ ಇಲ್ಲದೆ ಯಾವ ಕಳ್ಳು ಊರು ಬಂದು ಬರೋದಕ್ಕಾಗಲ್ಲ.
ಹೌದು. ಹೌದೌದು.
ನಾನು ಹಲಗೂರು ಮಧ್ಯೆ ಚಿಲ್ಲಾಪುರ ಮಧ್ಯೆ ಇರ್ತಕ್ಕಂಥ ಕಾಳಮ್ಮನ ದೇವಸ್ಥಾನಕ್ಕೆ ಹೋಗಿ ನಾನು ಬೊಪ್ಪೇಗೌಡಪುರದಿಂದ ತಂದಿರ್ತಕ್ಕಂಥ ಈ ಬಿಕ್ಕು ಬಿರು ನಾಂಚಾನನ್ನೆಲ್ಲ ಮಡಗೋದಕ್ಕೋಸ್ಕರ ಅವಳು ದೇವಸ್ಥಾನದಲ್ಲಿ ನಾನು ಸ್ವಲ್ಪ ಜಾಗ ಕೇಳ್ಕೋಬೇಕು, ನಾನು ಸ್ಥಳ ಕೇಳಬೇಕು ಅಂತ ಸ್ವಾಮಿ ಸಿದ್ದಪ್ಪಾಜಿ
ಹೌದಪ್ಪ.
ಸ್ವಾಮಿ ಗಣನೀಲಿ ಚಿಲ್ಲಪುರವ ಬಿಟ್ಟಾರಂತೆ ಕಾಳಮ್ಮನ ಗುಡಿಗೆ ನಮ್ಮ
ಸ್ವಾಮಿಯವರು ದಯ ಮಾಡುತ್ತಾರೆ, ಲಿಂಗಪ್ಪ ನೀವೇ ಬನ್ನಿ, ನನ್ನ ಗುರುವೇ ಲಿಂಗಯ್ಯೋ ನೀವೇ ಬನ್ನಿ.
ಕಾಳಮ್ಮನ ದೇವಸ್ಥಾನಕ್ಕೆ ಬಂದು
ಆಹಾ,
ಬಾಗಿಲ ಬಳಿಯಲ್ಲಿ ನಿಂತು
ಹೌದು ಹೌದು,
ಸ್ವಾಮಿ ಕಾಳಿ ಕಾಳಿ ಎಂದಾರಂತೆ ಮೂರು ಸಾರಿ
ಕೂಗಿದರೆ ಲಿಂಗಪ್ಪ ನೀವೇ ಬನ್ನಿ.
ಹೋಗಿದ್ರು ಮಾತಾಡ್ಲಿಲ್ಲ ಬದುರಂಬಲು ಮಂಕಾಳಿ.
ಹೌದು.
ಸಿದ್ದಪ್ಪಾಜರು ಕೋಪ ಬಂದು ಬಲಗಾಲ ಎತ್ತಿದರಂತೆ ಬಾಗಿಲು ಜಾಸ್ತಿ
ಹಾ ಒದ್ದಾಡಂತೆ ಲಿಂಗಪ್ಪ ನೀವೇ ಬನ್ನಿ.
ಬಾಗಿಲ ಕದ ಮುರಿದು ಮಲಗಿದ ಕಾಳಮ್ಮನ ಎದೆ ಮೇಲೆ ಯಾವಾಗ ಕಲ್ಕದ ಹೋಗಿ ಮುರಿದು ಬಿದ್ದು ಬಿಡುತ್ತೋ, ಕಲ್ಕದ ಮುರಿದು ಬಿದ್ದ ರಭಸಕ್ಕೆ ಕಾಳಕದೇವಿ ಅವಳು ಕಿಟ್ಟು ಅಂತ ಕೀರ್ತಿದ ರಭಸಕ್ಕೆ ಅಕ್ಕಣದ ಕಲ್ಲೇ ಹಾರ್ಬಿಡುತ್ತಂತೆ.
ಹೌದು. ಲಿಂಗಪ್ಪ ನೀವೇ ಬನ್ನಿ,
ನನ್ನ ಜ್ಯೋತಿ
ಲಿಂಗಯ್ಯ ನೀವೇ ಬನ್ನಿ.
ಯಾವಾಗ ಸಿದ್ದಪ್ಪಾಜಿ ಕಾಳಮ್ಮನ ದೇವಸ್ಥಾನದ ಕಲ್ಲುಗುಡಿ ಬಾಗಿಲನ್ನ ಜಾಡಿಸಿ ಒದ್ಬಿಟ್ರು.
ಹೌದು. ಓಹೋ.
ಕಲ್ಲು ಬಾಗಿಲು ಮುರಿದು ಮಲಗಿದ ಕಾಳಮ್ಮನ ಎದೆ ಮೇಲೆ ಬಿದ್ದುಬಿಟ್ಟ ತಕ್ಷಣ ಆ ಕಾಳಕದೇವಿ ಇದೇನು ಆಶ್ಚರ್ಯವಾಗಿ ಮಲಗಿದ್ದಂತ ಕಾಳಕದೇವಿ ಇದೇನು ನನ್ನ ಎದೆ ಮೇಲೆ ಬಂದು ಬಿದ್ದುಬಿಡ್ತಲ್ಲ ಅಂತ ಒಂದೇ ಸಾರಿ ಕಿಟ್ಟು ಅಂತ ಕಿರ್ಚ್ಬಿಟ್ಟಂತೆ.
ಅಪ್ಪಪ್ಪ.
ಅವಳ ದೇವಸ್ಥಾನದ ಮೇಲೆ ಮುಚ್ಚಿದ್ದಂತ ಚಪ್ಪಡಿ ಕಲ್ಲು ಮೇಲಕ್ಕೆ ಹಾರ್ಬಿಡ್ತಂತೆ.
ಓಹೋ.
ಹೆಗ್ಗುಣ ಮತ್ತಿಟ್ಟು ಧರ್ಮಕಟ್ಟ ಚವಡಿ ಹತ್ರ ಬಂದು ಗಿರಿಗಿರಿ ಅಂತ ತಿರುಗದಂತೆ. ಉದ್ಯೋಗ ಮಾಡಿಸ್ತಾ ಕುಂತಿದ್ದಂತ ಪಂಚಾಳದವರು ಪಾಳ್ಯಗಾರರು ನೋಡ್ಬಿಟ್ರು.
ಹಾ.
ಏನಣ್ಣ ಮುತ್ತೋಜಿ ಸಿದ್ದೋಜಿ ಪುಟ್ಟೋಜಿ ನಿಂಗೋಜಿ ರತ್ನೋಜಿ ಕೆಂಡೋಜಿ ನೋಡು ಕಾಳಕದೇವಿ ಮುನ್ಸ್ಕೊಂಡೇನೋ ಹಬ್ಬ ಮಾಡ್ಕೊಡ್ಲಿಲ್ವಲ್ಲ ಪಂಚಾಳದವರು ಅಂತಲೇನೋ ಮುನ್ಸ್ಕೊಂಡ್ಬಿಟ್ಟು ತನ್ನ ದೇವಸ್ಥಾನದ ಮೇಲೆ ಮುಚ್ಚಿದಂತ ಚಪ್ಪಡಿ ಕಲ್ಲ ನಮ್ಮ ಹತ್ರ ಹಾರಿಸಿ ಕಳಿಸ್ಬಿಟ್ರು ಅವಳು.
ಹಾ. ಹೌದು. ಹೌದಪ್ಪ.
ಅಯ್ಯಯ್ಯೋ, ಇಂಥ ಕಾಳಕದೇವಿಗೆ ನಮ್ಮ ಮಲಗೂರು ಚಿಲ್ಲಪುರ ಪಂಚಾಳದವರು ಹಬ್ಬ ಮಾಡ್ಕೊಡ್ಲಿಲ್ಲ ಅಂದ್ರೆ ನಮ್ಮ ಮಲಗೂರು ಚಿಲ್ಲಪುರ ಮಡಗ್ತಾಳ, ಮಡಗದೆ ಹೋಗ್ಬಿಡ್ತಾಳೆ.
ಇಲ್ಲ.
ಏ ಜಾತಿ ಬರ್ತದಾರೆ ಎಲ್ಲ ಬಂದ್ರಲ್ಲ, ಉದ್ಯೋಗ ಮಾಡ್ತಿದ್ದವರೆಲ್ಲ ಬನ್ನಿ ಅಂತ ಕೂಕೊಂಡಾಗ ಏಳು ಜನ ಪಾಳ್ಯಗಾರರು, ಇವ್ರು ಉದ್ಯೋಗ ಮಾಡ್ತಿದ್ದವರು, ತಿದಿ ಒತ್ತಿದವರು, ಗೂಡೆ ತಕೊಂಡು ಕಬ್ಬಣ ಬಡಿತಿದ್ದವರು, ಭೂಮಿ ಆಗಿತ್ತಿದ್ದವರು, ಕಬ್ಬಣ ತೆಗಿತಿದ್ದವರು ಎಲ್ಲ ಏನ್ರಪ್ಪ ಊರು ಮುಂದಾಗಿರೋ ಯಜಮಾನರುಗಳು ಏನೋ ನ್ಯಾಯ ಮಾಡಬೇಕು ಬನ್ನಿ ಅಂತ ಎಲ್ಲರೂ ಕೂಗ್ತಾ ಇದ್ದಾರೆ ನಡ್ರಪ್ಪ ಅಂತ ಅವರವ್ರ ಕೈಲಿಟ್ಟಿದ್ದಂತ ಹಾಯ್ದಾನಗಳ ಹಲ್ಲಲ್ಲಿ ಹಿಟ್ಬಿಟ್ಟು ಎಲ್ಲ ಹರಳಿ ಮರ ಜಗಲಿ ಕಟ್ಟೆ ಹತ್ರ ಬಂದು ಕುಂತ್ಕೊಂಡ್ರಂತೆ.
ಯಾಕೆ? ಹೌದು.
ಆವಾಗ ಇವ್ರು ಏಳು ಜನ ಪಾಳ್ಯಗಾರರು ಆ ಚಿನ್ನದ ಕುರ್ಚಿ ಮೇಲೆ ಕುಳಿತುಕೊಂಡು ದೊರೆಗಳು ನ್ಯಾಯ ಮಾಡ್ತಾ ಇದ್ದಾರೆ.
ಹೌದಪ್ಪ.
ಏನನ್ನ ಕಾಳಕದೇವಿ ಮುಗಿಸ್ಕೊಂಡ್ಬಿಟ್ಟಿದ್ದಾಳೆ, ಅವಳಿಗೆ ಹಬ್ಬ ಮಾಡ್ಕೊಡ್ಬೇಕು ನಾವು ಅಂತ ಹೇಳಿ ಇವ್ರು ಏಳು ಜನ ಪಾಳ್ಯಗಾರರು ಬಂದು ಅರ್ಶಿನ ಕುಂಕುಮ ಗಂಧ ಕಡ್ಡಿ ಕರ್ಪೂರ ಧೂಪ ಸಾಂಬ್ರಾಣಿ ತಂದು, ಮಾರಮ್ಮ ಇನ್ನು ವಾರ ವಾರ ಹದಿನೈದು ದಿನ ತುಂಬದ್ರಲ್ಲಿ ನಿಮ್ಮ ಜಾತಿ ನಿಮ್ಮ ಪಂಚಾಳದವರೆಲ್ಲ, ಹಲಗೂರು ಏಳು ಬೀದಿ, ಚಿಲ್ಲಾಪುರದ ಏಳು ಬೀದಿ, ಪಂಚಾಳದವರೆಲ್ಲ ನಿನ್ನ ಹಬ್ಬಕ್ಕೆ ನಾವು ಗಂಡುಗಳನ್ನು ಕಡಿದು ಕೊಂಬಿಟ್ಟವ್ರು ಕೂದು ಕೂಗು ಕೂದು ಸೋಮವಾರ ತಂಪು, ಮಂಗಳವಾರದ ಮಡೆ, ಬುಧವಾರದ ಕುಣಿತ, ಹಾಯಿ ಮರಿ ಆಯಿಸಿ, ಉಯಿ ಮರಿ ಉಯಿಸಿ, ತಾಳ ತಂಬೂರಿ ವೀಣೆ ಮದ್ದಾಲೆ ಕುಣುಕುದ ಮಟೆ ಬಡದ ಮಟೆ ವೀರ ಮಕ್ಕಳು ಕುಣಿತ ಟಾಮುಟ್ಟು ನಾಗ ಹಗಲಬತ್ತಿ ಹುದ್ರ ಬಾಣ ಜಗಜಂಪಿನ ಸತ್ಯ ನೆರಳಲ್ಲಿ ಕೇಲನ್ನು ತರುವಾಗ ಗುಂಡಪುರದ ಒಳಕರಿಯಿಂದ ಹಸಿ ಮಣ್ಣು ಕರಗ ತರುವಾಗ ಹಜ್ಜಜ್ಗೂ ಮರಿಯನ್ನು ಕುಯಿಸಿ ತಲೆ ಮೇಗಲ್ ಕಾಯಿ ಹೊಡೆದು ಸೂಳರ್ ಸೋಬಾನ ಮುಂಡೆ ರಿಮ್ಯಾಳ ನಿನ್ಗೆ ಹಬ್ಬ ಮಾಡ್ಕೊಡ್ತೀವಿ ಮಾರಮ್ಮ, ನಮ್ಮ ತಪ್ಪು ನೆಪ್ಪು ಏನಿದ್ರು ನೀ ಮನಸ್ಕೊಂಡು ಇಲ್ಲಿ ತಿರುಗ್ತಕ್ಕಂತ ನಿನ್ನ ದೇವಸ್ಥಾನದ ಚಪ್ಪಡಿಕಲ್ಲ ನಿನ್ನ ದೇವಸ್ಥಾನಕ್ಕೆ ಕರ್ಕೊಳ್ಳಮ್ಮ ಅಂತ ಹೇಳಿ ಮಂಗಳಾರತಿ ಬೆಳಗಿದ್ರಂತೆ. ಬೆಳ್ಳಿ ರೂಪಾಯಿಯನ್ನ ಅರಿಶಿಣದ ಬಟ್ಟೆಗೆ ಮಾಡಿ ತಪ್ಪು ಕಾಣಿಕೆಯನ್ನ ತೆಗೆದು ಚೌಡಿ ಕಂಬ ಕಟ್ಟಿದ್ರಂತೆ. ಆವಾಗ ಈ ಪಂಚಾಳದವರೆಲ್ಲ ಇಲ್ಲಿ ಕಲ್ಲಿಗೆ ಪೂಜೆ ಮಾಡಿದಾಗ ಈ ಕಾಳಮ್ಮನ ದೇವಸ್ಥಾನದ ಮನೆ ಆ ದೇವಸ್ಥಾನದ ಬಾಗಿಲು ನಿಂತಿರ್ತಕ್ಕಂಥ ಸಿದ್ದಪ್ಪಾಜಿ ಪಾದಕ್ಕೆ ಪ್ರಿಯವಾಯ್ತಂತೆ.
ಹೌದು.
ಆವಾಗ ಕಪ್ಪು ಧೂಳ್ತವನ್ನು ತೆಗೆದು ಮತ್ತೆ ಆ ಹೆಗ್ಗುಳು ಮತ್ತು ಹತ್ರ ತಿರುಗ್ತಿದ್ದಂತಹ ಕಲ್ಲಿಗೆ ಇಟ್ಟಾಗ ಸ್ವಾಮಿ ಧೂಳ್ತ ಬಂದು ಈ ಚಪ್ಪಡಿ ಕಲ್ಲಿ ಬಿದ್ದ ತಕ್ಷಣ ಕಾಳಮ್ಮನ ದೇವಸ್ಥಾನದ ಗುಡಿಯ ಕಲ್ಲು ಮತ್ತೆ ಹಿಂದಿರುಗಿ ಬಂದು ದೇವಸ್ಥಾನದ ಮೇಲೆ ಬಂದು ಕುಂತ್ಕಂತಂತೆ.
ಆಹಾ.
ದೇವಸ್ಥಾನದ ಮೇಲೆ ಯಾವ ಬಂದು ಕುಂತ್ಕಂತೋ ಜಾತಿಯವರಿಗೆಲ್ಲ ಬಹಳ ಸಂತೋಷವಂತೆ. ನಮ್ಮ ಮನದೇವತಿ ಕಾಳಕ ದೇವಿ ಎಂತ ಸತ್ಯ ದೇವತಿ ನೋಡ್ದ, ನಾವು ತಪ್ಪು ಕಾಣಿಕೆ ತಗೊಂಡು ಕಟ್ಟಿ ಹಬ್ಬ ಮಾಡ್ಕೊಡ್ತೀವಿ ಅಂತ ಹೇಳಿದ ತಕ್ಷಣ ತನ್ನ ದೇವಸ್ಥಾನದ ಚಪ್ಪಡಿ ಕಲ್ಲ ತನ್ನ ದೇವಸ್ಥಾನಕ್ಕೆ ಕರ್ಕೊಂಡ್ಬಿಟ್ಲು. ನಮ್ಮ ಜಾತಿ ಮತದವರಿಗೆಲ್ಲ ಹೇಳ್ಬಿಡ್ರಿ, ತಮಟೆ ಹೊಡೆದು ಬಿಡಿ, ಹಲಗೂರು ಏಳು ಬೀದಿ, ಚಿಲ್ಲಾಪುರ ಏಳು ಬೀದಿ ಒಳಗೆ ಹಬ್ಬ ಮಾಡಬೇಕು ಅಂತ ಅಂತ ಜಾತಿ ಮತದವ್ರಿಗೆ ಹೇಳಿದ್ರಂತೆ.
ಹೌದು.
ಊರು ಮುಂದಾಗಿರ ಏಳು ಜನ ದೊರೆಗಳು.
ಹೌದು.
ಆವಾಗ ಈ ಜಾತಿ ಮತದವರೆಲ್ಲ ಬೀದಿ ಬೀದಿ ಒಳಗೆಲ್ಲ ನಗಾರಿ ತಮಟೆ ಹೊಡೆಯವರಂತೆ. ಹಬ್ಬ ಬಂದಿತ್ತು, ಹಬ್ಬಕ್ಕೆ ಬೇಕಾದಂತ ಸಾಮಗ್ರಿ ಅಮರ್ಸ್ಕೋಬೇಕು ಅಂತ.
ಹಾ, ಡಂಗೂರ.
ಈ ಕಡೆ ಸಿದ್ದಪ್ಪಾಜಿ ಕಾಳಮ್ಮನ ದೇವಸ್ಥಾನಕ್ಕೆ ಹೋದ್ರಂತೆ. ಕಾಳಮ್ಮನ ದೇವಸ್ಥಾನಕ್ಕೆ ಬಂದ ತಕ್ಷಣ ಕಾಳಮ್ಮ ಹೆದರ್ಕೊಂಡ್ಬಿಟ್ಲು.
ಹೌದು.
ತಂದೆ ತಾವ್ ಯಾರು? ಏನೇ ಮಾರಿ ನನ್ನ ಯಾರು ಅಂತ ಕೇಳ್ತಾ ಇದ್ದೀಯಲ್ಲ, ನೀನ್ ಒಡೆಯ. ಹಾಗಂದ್ರೆ ಮಾರಳ್ಳಿ ಮುದ್ದಮ್ಮನ ಹೊಟ್ಟೆ ಒಳಗೆ ಏಳನೇ ಮಗನಾಗಿ ಹುಟ್ಟಿದ ಎಳೆ ಕೆಂಪಚಾರಿ ಅಲ್ವೇನೆ ನೀನು? ಮಾರಳ್ಳಿ ಒಳಗೆ ನನ್ನ ಮನದೇವತಿ ಕಾಳಕದೇವಿ ಆಗಿದ್ದೆ.
ಹೌದು.
ನನ್ನ ಮಾರಳ್ಳಿ ಎಲ್ಲ ಹಾಳಾಗೋದ ಮೇಲೆ ನೀನು ಆ ಮಾರಳ್ಳಿ ಗ್ರಾಮ ಬಿಟ್ಟು ಅಲ್ಗೂರು ಬಂದು ಸೇರ್ಕೊಂಡಿದೀಯಾ?
ಹೌದು.
ಹೌದು ತಂದೆ. ಹೋ ಹೋ ನನ್ನ ಒಡೆಯ, ಏನ್ ಬುದ್ಧಿ, ಯಾತಕ್ಕೋಸ್ಕರ ಬಂದಿದ್ದೀರಾ?
ಹೇಳಿ.
ಮಾರಿ ನನ್ನ ಪಡ್ಕೊಂಡೋದ್ರಲ್ಲ ಪರಂಜ್ಯೋತಿ ಮಂಟೇಸ್ವಾಮಿ ಬೊಪ್ಪೇಗೌಡಪುರದಲ್ಲಿರ್ತಕ್ಕಂಥ ಗುರು, ಅವರಿಗೆ ನಾನು ಕಬ್ಬಿಣದ ಹೈದಾನಗಳು ಮಾಡಿಸ್ಕೊಂಡೋಗಿ ಬೊಪ್ಪೇಗೌಡಪುರದ ಮಠ ಮನೆ ಕಟ್ಟಿಸ್ಬೇಕಂತೆ.
ಹೌದು. ಹೌದಪ್ಪ.
ಅದಕ್ಕೆ ನನ್ನ ಗುರು ಈ ನನ್ನ ಜಾತಿ ಹಲಗೂರು ಚಿಲ್ಲಾಪುರ ಕಳಿಸಿದ್ದಾರೆ. ನಾನು ಹಲಗೂರಲ್ಲಿ ಕಬ್ಬಣ ತಗೊಂಡು ಹೈದಾನಗಳು ಮಾಡಿಸ್ಕೊಂಡು ಬೊಪ್ಪೇಗೌಡಪುರಕ್ಕೆ ಹೋಗೋ ತನಕ ನಿನ್ನ ದೇವಸ್ಥಾನದಲ್ಲಿ ನನ್ನ ಎರಡಂಕನ ಜಾಗ ಬೇಕು, ನನ್ನ ಬಿಂಕು ಬಿರುದನ್ನ ಮಡಿಕೊಳ್ಳೋದಕ್ಕೋಸ್ಕರ ಅಂತ ಕೇಳಿದ್ರಂತೆ ಸಿದ್ದಪ್ಪಾಜಿ.
ಹಾ, ಸರಿ.
ಅಷ್ಟೇ ತಾನೇ ಗುರುದೇವ, ತಗೊಳ್ಳಿ ಎರಡಂಕನ ಜಾಗ ಕೊಡ್ತಾ ಇದ್ದೀನಿ, ನಿಮ್ಮ ಬಿಂಕು ಬಿರುದು ನಾಂಚಾಣ ಎಲ್ಲ ಮಡಿಕೊಳ್ಳಿ ಅಂತ ಕಾಳಕದೇವಿ ಆ ದೇವಸ್ಥಾನದಲ್ಲಿ ಎರಡು ಅಂಕಣ ಜಾಗ ಕೊಟ್ಲಂತೆ.
ಹಾ ಹಾ. ಹೌದು.
ಆ ದೇವಸ್ಥಾನದಲ್ಲಿ ಸಿದ್ದಪ್ಪಾಜಿ ಕಂಡಾಯ ಅವ್ರ ತಂಬೂರಿ ಮುತ್ತಿನ ಜೋಳಿಗೆ ನಾಗಬೆತ್ತ ತ್ರಿಶೂಲ ಎಲ್ಲ ಮಡಗಿಬಿಟ್ಟು, ಕಾಳಮ್ಮ ನಾ ಬಂದಿರತಕ್ಕಂಥ ವಿಚಾರ ಯಾರಿಗೂ ತಿಳಿಸ್ಬೇಡ, ನಾ ಬರ್ತೀನಿ ಎಂಬುದಾಗಿ.
ಆಯ್ತು ಬುದ್ಧಿ.